ಹಿಂದೆ ಕರ್ನಾಟಕ ವಿಧಾನಸಭೆಯ ಸ್ಪೀಕರ್ ಆಗಿ, ಪ್ರಸ್ತುತ ಉತ್ತರ ಕನ್ನಡ ಜಿಲ್ಲೆಯ ಸಂಸದರಾಗಿ ಅತ್ಯಂತ ಕ್ರಿಯಾಶೀಲರಾಗಿ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಶ್ರೀಯುತ ವಿಶ್ವೇಶ್ವರ ಹೆಗಡೆ ಕಾಗೇರಿಯವರಿಗೆ ವೇದಿಕೆಯನ್ನ ನೀಡ್ತಾ ಇದ್ದೇನೆ.
ನಮ್ಮೆಲ್ಲರ ಕುಲದೇವರನ್ನ, ಇಷ್ಟದೇವರನ್ನ ಸ್ಮರಿಸ್ಕೊಳ್ತಾ ಶ್ರೀ ಕೇತಪೈ ನಾರಾಯಣ ದೇವರಿಗೆ ನನ್ನ ನಮಸ್ಕಾರಗಳನ್ನು ಮಾಡ್ತಾ, ವೇದಿಕೆ ಮೇಲೆ ಆಸೀನರಾಗಿರುವಂತಹ ಪರಮಪೂಜ್ಯ ವಜ್ರದೇಹಿ ಮಠದ ಶ್ರೀಗಳಾದಂತಹ ಶ್ರೀ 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 ರಾಜಶೇಖರಾನಂದ ಸ್ವಾಮೀಜಿಯವರ ಚರಣ ಕಮಲಗಳಿಗೆ ನನ್ನ ನಮಸ್ಕಾರಗಳನ್ನು ಸಲ್ಲಿಸ್ತಾ, ವೇದಿಕೆ ಮೇಲೆ ಆಸೀನರಾಗಿರುವಂತಹ ಆತ್ಮೀಯರಾದಂಥ ಮಾಜಿ ಶಾಸಕರು, ಭಟ್ಕಳದ ಅಭಿವೃದ್ಧಿಯ ಒಂದು ಹರಿಕಾರರು ಆದಂಥ ಶ್ರೀಯುತ ಸುನಿಲ್ ನಾಯ್ಕ್ ಅವರೇ, ಹಾಗೂ ನನ್ನ ಆತ್ಮೀಯರು ಭಟ್ಕಳದ ಹಿರಿಯರು ಆದಂಥ ಶ್ರೀಯುತ ಈಶ್ವರ್ ನಾಯ್ಕ್ ಅವರೇ, ನಮ್ಮ ಅಧ್ಯಕ್ಷ ಅಂತ ಲಕ್ಷ್ಮೀನಾರಾಯಣ ನಾಯ್ಕ್ ಅವರೇ, ಆತ್ಮೀಯರಾದಂಥ ಸುಬ್ರಾಯ್ ದೇವಾಡಿಗ ಅವರೇ, ನಮ್ಮ ಶಿರಾಲಿ ಪಂಚಾಯತದ ಅಧ್ಯಕ್ಷ ಅಂತ ನನ್ನ ಆತ್ಮೀಯರಾದ ಭಾಸ್ಕರ್ ದಹಿಮನೆಯವರೇ, ಹಾಗೂ ಆತ್ಮೀಯರುಗಳಾದಂಥ ನಾನು ದಿನೇಶ್ ನಾಯ್ಕ್ ಅವರೇ, ವಿಶೇಷವಾಗಿ ಶ್ರೀಕಾಂತ್ ನಾಯ್ಕ್ ಮತ್ತು ಶ್ರೀನಿವಾಸ್ ನಾಯ್ಕ್ ಅವರೇ, ರಾಜೇಶ್ ನಾಯ್ಕರೇ, ಹಾಗೂ ವೆಂಕಟರಮಣ ನಾಯ್ಕ್ ಅವರೇ ಮತ್ತು ಹಿರಿಯರಾದಂಥ ಶ್ರೀಯುತ ಶಂಕರ್ ಶೆಟ್ಟಿ ಅವರೇ, ಹಾಗೆ ಚಂದ್ರಹಾಸ್ ಭಟ್ ಅವರೇ, ನಾಗೇಶ್ ಪೈ ಅವರೇ ಮತ್ತು ಕೆಲವ್ರದ್ದು ಯಾರ್ದಾರು ಹೆಸರು ಬಿಟ್ಟರೆ ಅನ್ಯಥ ಭಾವಿಸ್ಕೋಬೇಡಿ. ವೇದಿಕೆ ಮೇಲೆ ಇರುವಂಥ ಎಲ್ಲ ಗಣ್ಯರೇ ಹಾಗೂ ಸಭೆಯಲ್ಲಿ ಸೇರಿರುವಂಥ ಆತ್ಮೀಯ ಬಂಧುಗಳೇ, ತಾಯಂದಿರೇ, ಮಾಧ್ಯಮದ ಸ್ನೇಹಿತರೆ, ನಾನು ನಿನ್ನೆ ಯಲ್ಲಾಪುರದ ಗಂಟೆ ಗಣಪತಿ ದೇವಸ್ಥಾನದ ಅಷ್ಟಬಂಧ ಕಾರ್ಯಕ್ರಮ ಇತ್ಯಾದಿ ಧಾರ್ಮಿಕ ಕಾರ್ಯಕ್ರಮಗಳಲ್ಲೆಲ್ಲ ಭಾಗವಹಿಸಿ ಅಂಕೋಲಾದಿಂದ ಗೋವಾಕ್ಕೆ ಹೋಗಿ ಈಗ ಗೋವಾದಿಂದ ನೇರವಾಗಿ ಭಟ್ಕಳಕ್ಕೆ ಬಂದಿದ್ದೇನೆ. ಭಟ್ಕಳಕ್ಕೆ ಈಗ ಮತ್ತು ಒಂಬತ್ತು ಗಂಟೆಗೆ ಟ್ರೈನಿಗೆ ವಾಪಸ್ ಕಾರವಾರಕ್ಕೆ ಹೋಗ್ತಿದ್ದೇನೆ. ನಾನು ಭಟ್ಕಳಕ್ಕೆ ಇವತ್ತು ಬರಲೇಬೇಕು ಅಂತ ನನ್ನಲ್ಲಿಯೂ ಸಹ ಪ್ರೇರಣೆ ಕೊಟ್ಟಿದ್ದು ಕೇತಪ್ಪೈ ನಾರಾಯಣ ದೇವರು. ಯಾಕೆಂದರೆ ನಾನು ಕೆಲವು ತಿಂಗಳುಗಳ ಹಿಂದೆ ಇಲ್ಲಿ ಬಂದಿದ್ದೆ. ಆಗ ನಮ್ಮ ಆಡಳಿತ ಕಮಿಟಿಯವರೆಲ್ಲರೂ ಸೇರಿ ನನ್ನ ಹತ್ರ ಈ ಆಮಂತ್ರಣ ಪತ್ರಿಕೆಯನ್ನೆಲ್ಲ, ಮನವಿ ಪತ್ರವನ್ನೆಲ್ಲ ಬಿಡುಗಡೆ ಮಾಡಿಸಿ ದೇವಸ್ಥಾನವನ್ನೆಲ್ಲ ತೋರಿಸಿದರು. ದೇವಸ್ಥಾನ ನಮ್ಮ ಕೇಂದ್ರ ಸರ್ಕಾರದ ಅಡಿಯಲ್ಲಿ ಬರುವಂಥ ಪುರಾತತ್ವ ಇಲಾಖೆಯ ಒಳಗಿದೆ. ಹಾಗಾಗಿ ಉಳಿದೆಲ್ಲ ಈ ಕಾರ್ಯಕ್ರಮಗಳನ್ನೆಲ್ಲ ನಡೆಸೋದಕ್ಕೆ ಬೇಕಾದಂಥ ಅವಕಾಶಗಳನ್ನು ಕಲ್ಪಿಸೋದ್ರ ಜೊತೆಯಲ್ಲಿ ಆ ದೇವಸ್ಥಾನವನ್ನು ನೋಡಿದಾಗ, ದೇವರನ್ನು ನೋಡಿದಾಗ ನಾನು ಅವತ್ತೇ ಅಂದ್ಕೊಂಡೆ ಬರಬೇಕು ಈ ಕಾರ್ಯಕ್ರಮಕ್ಕೆ ಅಂತ. ಹಾಗಾಗಿ ಇವತ್ತು ಇಲ್ಲಿಗೆ ಬರೋದಕ್ಕೆ ಅವಕಾಶ ಆಗಿದೆ. ವಿಶೇಷವಾಗಿ ನಾನು ಒಬ್ಬೊಬ್ಬರ ಹೆಸರು ಹೇಳಿದರೆ ನಮ್ಮ ಸುನಿಲ್ ನಾಯ್ಕರು ಬಿಡಲಿಲ್ಲ, ಈಶ್ವರ್ ನಾಯ್ಕರು ಬಿಡಲಿಲ್ಲ, ನಮ್ಮ ವೇದಿಕೆ ಮೇಲಿರೋ ಗಣ್ಯರು ಬಿಡಲಿಲ್ಲ. ವಿಶೇಷವಾಗಿ ನಮ್ಮ ಶ್ರೀನಿವಾಸ್ ನಾಯ್ಕು ಮತ್ತು ನಮ್ಮ ಶ್ರೀಕಾಂತ್ ನಾಯ್ಕ್ ಇದ್ದಾರಲ್ಲ, ಅವರು ಬರದೇ ಹೋದರೆ ಅಂದರೆ ದೇವರು ನನಗೇನೋ ಮಾಡಿಬಿಡ್ತಾನೆ ಹೇಳಿ ಗಾಬರಿಗೆ ಬಿದ್ದಿದ್ರು ಅವ್ರು, ನಾ ಬಂದೇ ಇಲ್ಲಿ ಆಶೀರ್ವಾದ ತಗೋಬೇಕು ಅಂತ. ಹಾಗಾಗಿ ಅವರೆಲ್ಲ ಒಂದು ಪ್ರೀತಿಯ ಆಹ್ವಾನಕ್ಕೆ ನಾನು ನಿಮ್ಮ ಎದುರುಗಡೆಗೆ ಮತ್ತೆ ಬಂದಿದ್ದೇನೆ. ಇವತ್ತಿನ ವಾತಾವರಣವನ್ನು ಪೂಜ್ಯ ಸ್ವಾಮೀಜಿಯವರು ಬಹಳ ಚೆನ್ನಾಗಿ ಮನದಟ್ಟಾಗುವಂತೆ ನಮ್ಮೆಲ್ಲರಿಗೆ ವಿಶ್ಲೇಷಣೆ ಮಾಡಿ ಹೇಳಿದ್ದಾರೆ. ಇವತ್ತು ನಾವು ಇಡೀ ದೇಶದ ಉದ್ದಗಲದಲ್ಲಿ ಎಲ್ಲಿಂದ ಎಲ್ಲಿಗೆ ನೋಡಿದರೂ ಸಹ ಜನರಲ್ಲಿ ಒಂದು ಆಧ್ಯಾತ್ಮಿಕ ಧಾರ್ಮಿಕ ಭಾವನೆಗಳು ಜಾಗೃತ ಆಗಿರೋದನ್ನು ಕಾಣ್ತಾ ಇದ್ದೇವೆ. ನಾವು ನಮ್ಮ ಸನಾತನ ಹಿಂದೂ ಧರ್ಮದ ಪ್ರತಿನಿಧಿಗಳು, ವಾರಸುದಾರರು. ಆದರೆ ನಮಗೆ ನಮ್ಮತನವೇ ಮರೆತು ಹೋಗಿತ್ತು. ಯಾಕೆಂದರೆ ಕಾರಣ ಇದೆ. ಶತ ಶತ ಶತಮಾನಗಳು ಅದು ಎಷ್ಟು ಪರಕೀಯರ ಆಳ್ವಿಕೆಯಲ್ಲಿ ನಮ್ಮ ಪೂರ್ವಜರು ಅವರು ಜೀವನವನ್ನ ಕಳೆದಿದ್ದಾರೆ ಅನ್ನೋದನ್ನ ನಾವು ನೋಡಿದರೆ ಅದು ಎಂಥ ಸವಾಲುಗಳ ಮಧ್ಯೆ ನಮ್ಮ ಹಿರಿಯರನ್ನ ಸ್ಮರಿಸ್ಕೊಳ್ಬೇಕು. ಆ ತ್ಯಾಗ ಮಾಡಿ, ಬಲಿದಾನ ಮಾಡಿ, ಅವರ ಜೀವವನ್ನು ಉಳಿಸ್ಕೊಂಡು ನಮ್ಮ ಧರ್ಮ ಸಂಸ್ಕೃತಿಯನ್ನ, ನಮ್ಮ ದೇವರನ್ನ, ಮಠಗಳನ್ನ ಉಳಿಸುವಂತ ಬಹಳ ದೊಡ್ಡ ಕೊಡುಗೆಯನ್ನ ನಮ್ಮೆಲ್ಲರಿಗೋಸ್ಕರವಾಗಿ ನಮ್ಮ ಪೂರ್ವಜರು ನೀಡಿದ್ದಾರೆ. ನಾವು ಆ ಪೂರ್ವಜರನ್ನ ನೆನಪಿಸ್ಕೊಳ್ಬೇಕು.
ಅವರು ಅವತ್ತು ಬ್ರಿಟಿಷರ ವಿರುದ್ಧ, ಮೊಘಲರ ವಿರುದ್ಧ, ಫ್ರೆಂಚರ ವಿರುದ್ಧ, ಡಚ್ಚರ ವಿರುದ್ಧ, ಆ ಶಕರು, ಹೂಣರು ಇತ್ಯಾದಿ ಅದು ಎಷ್ಟು ಜನ ನಮ್ಮ ಮೇಲೆ ದಾಳಿ ಮಾಡಿದವರು, ಎಷ್ಟು ಶತಮಾನ ನಾವು ಪರಕೀಯರ ಆಳ್ವಿಕೆಯಲ್ಲಿದ್ದಿದ್ದು. ಮೊಘಲರ ಆ ಕ್ರೌರ್ಯದ ಆಡಳಿತ, ಕತ್ತಿಯ ತುದಿಯಲ್ಲಿ ಮತಾಂತರಗೊಳಿಸ್ತಾ ಇದ್ದಂಥದ್ದು, ಮತಾಂತರಗೊಂಡಿಲ್ಲ ಅಂದ್ರೆ ಶಿರಶ್ಛೇದನ ಮಾಡುವಂಥದ್ದು, ನಮ್ಮ ಶ್ರದ್ಧೆ ಭಕ್ತಿಯ ದೇವಸ್ಥಾನಗಳನ್ನು ವಿಘ್ನಗೊಳಿಸುವಂಥದ್ದು, ಕೇಂದ್ರಗಳನ್ನ ವಿಘ್ನಗೊಳಿಸುವಂಥದ್ದು. ಅದು ಎಂತಹ ಒಂದು ಭೀಕರ ಸನ್ನಿವೇಶದಲ್ಲಿ ನಮ್ಮೆಲ್ಲರ ಪೂರ್ವಜರು ನಮ್ಮ ಧರ್ಮ ಸಂಸ್ಕೃತಿಯ ರಕ್ಷಣೆಗೋಸ್ಕರವಾಗಿ ಅದು ಎಂತಹ ಶೌರ್ಯವನ್ನು ಮೆರೆದಿದ್ದಾರೆ, ಎಂಥ ತ್ಯಾಗ ಬಲಿದಾನವನ್ನು ಮಾಡಿದ್ದಾರೆ ಅನ್ನೋದನ್ನ ನಾವು ತಿಳ್ಕೊಳ್ಬೇಕು. ಈ ಅರಿವು ಸ್ವಾತಂತ್ರ್ಯ ನಂತರದ ಭಾರತದಲ್ಲಿ ನಮಗೆ ಬರೋದಕ್ಕೆ ಸಾಧ್ಯ ಇರಲಿಲ್ಲ ಅನ್ನುವಂತಹ ಮತ್ತೆ ಅದೇ ಗುಲಾಮಿತನದ ಮಾನಸಿಕತೆಯ ಆಡಳಿತವೇ ನಡೆದಿದ್ದನ್ನು ನಾವು ನೋಡಿದ್ದೀವಿ ಐವತ್ತರವತ್ತು ವರ್ಷ. ಆದರೆ ಈಗ ನಮ್ಮ ದೇಶಕ್ಕೆ, ನಮ್ಮ ದೇಶವನ್ನ, ನಮ್ಮ ರಾಷ್ಟ್ರವನ್ನ ಸರಿಯಾಗಿ ಪ್ರತಿನಿಧಿಸ್ತಾ ಇರುವಂತ ಜನರ ಭಾವನೆಗಳಿಗೆ ಸ್ಪಂದಿಸಿ ಆಡಳಿತವನ್ನು ನಡೆಸ್ತಾ ಇರುವಂತಹ, ಅಭಿ ಅದೇ ರೀತಿಯಲ್ಲಿ ಅಭಿವೃದ್ಧಿಗೂ ಅದೇ ಆದ್ಯತೆಯನ್ನು ಕೊಟ್ಟಿರುವಂತಹ ಪ್ರಧಾನಿ ನರೇಂದ್ರ ಮೋದಿಜಿಯವರ ಕೊಡುಗೆಯಿಂದಾಗಿ ಇವತ್ತು ನಮ್ಮಲ್ಲಿ ಈ ಜಾಗೃತಿ ನಿರ್ಮಾಣ ಆಗೋದಕ್ಕೆ ಸಾಧ್ಯ ಆಗಿದೆ. ಈ ಜಾಗೃತಿ ನಿರ್ಮಾಣ ಆಗಿದೆ ಅಂದ್ರೆ ಅದು ಆಡಳಿತದ ಯಂತ್ರದ ನೇತೃತ್ವ, ಅದು ಬಹಳ ದೊಡ್ಡ ಕೊಡುಗೆಯನ್ನು ಕೊಟ್ಟಿದೆ ನಮಗೆ. ಮಹಾಕುಂಭಮೇಳದ ಬಗ್ಗೆ ಹೇಳಿದ್ರು, ಅರವತ್ತೈದು ಕೋಟಿ ಜನ ಬಂದಿದ್ರು. ನೀವು ಭಟ್ಕಳದವರು ಬಹಳ ದೊಡ್ಡ ಸಂಖ್ಯೆಯಲ್ಲಿ ಹೋಗಿದ್ರಿ ನೀವು, ನಂಗೆ ಗೊತ್ತಿದೆ. ಯಾವ ಭಕ್ತಿಯಿಂದ, ಯಾವ ಶ್ರದ್ಧೆಯಿಂದ, ಯಾವ ಭೇದ ಭಾವ ತಾರತಮ್ಯ ಇಲ್ಲದೆ ನಾವು ಆ ಪುಣ್ಯ ಸ್ನಾನವನ್ನ ನಮ್ಮ ನಾವೆಲ್ಲರೂ ಮಾಡಿರುವಂತಹ ಪುಣ್ಯದ ದೃಶ್ಯವನ್ನು ನೋಡ್ಬೋದು. ಸಾಮಾನ್ಯರಲ್ಲಿ ಸಾಮಾನ್ಯರಿಂದ ಹಿಡಿದು ಯಾರು ದೊಡ್ಡವರು ಅಂತ ನಾವು ಗುರುತಿಸ್ತೀವೋ ಅವರ ತನಕ, ದೇಶದ ಪ್ರಧಾನಿ ರಾಷ್ಟ್ರಪತಿಗಳ ತನಕ ಆ ಪುಣ್ಯ ಸ್ನಾನವನ್ನು ಮಾಡಿ ಜೀವನದ ಒಂದು ಸಾರ್ಥಕತೆಯನ್ನ ಕಂಡಿರೋದಿದೆಯಲ್ಲ, ಅಂತ ವೈಭವದ ದೃಶ್ಯ ನಮ್ಮ ಜೀವಿತಾವಧಿಯಲ್ಲಿ ಸಿಕ್ಕಿದೆಯಲ್ಲ ನಮಗೆ ಅನ್ನೋ ಸಂತೋಷ ನಮ್ಮದು. ನಮಗೆ ಅಂತ ದೃಶ್ಯ ಸಿಕ್ಕಿದೆ. ಆದರೆ ನಾವು ಎಚ್ಚರಿಕೆ ವಹಿಸಬೇಕಾದ್ದು, ನಾವು ಎಚ್ಚರಿಕೆಯನ್ನು ವಹಿಸಲೇಬೇಕಾದಂಥದ್ದು, ನಮ್ಮ ಜನರ ಭಾವನೆಗಳನ್ನ ಘಾಸಿಗೊಳಿಸುವಂತ, ಧಕ್ಕೆ ತರುವಂತ ಪ್ರಯತ್ನಗಳು ಇವತ್ತೂ ನಡೀತಾ ಇದೆ. ಪುಣ್ಯ ಸ್ನಾನ ಮಾಡಿದರೆ ಪಾಪ ದೂರ ಆಗತ್ತಾ ಅಂತ ಕೇಳುವಂತಹ, ಇನ್ನು ಅನೇಕ ರೀತಿಯ ವ್ಯಂಗ್ಯ ವಿಡಂಬನೆಗಳನ್ನು ಮಾಡುವಂತಹ, ನಮ್ಮ ಭಾವನೆಗಳನ್ನು ಹೇಗೆ ಪರಕೀಯರು ವಿರೋಧಿಸಿದ್ರೋ ಹಾಗೆ ಈಗಲೂ ನಮ್ಮ ಮಧ್ಯೆ ಇರುವಂಥವ್ರು ಕೆಲವರು ಅದನ್ನು ವಿರೋಧಿಸ್ತಾ ಇರೋದನ್ನ ನಾವು ನೋಡಿದ್ದೇವೆ. ನಾವು ಜಾಗೃತರಾಗ್ಬೇಕು. ಇವತ್ತು ಸನಾತನ ನಮ್ಮ ಧರ್ಮದನ್ನ ಪ್ರತಿನಿಧಿಸುವಂತ ನಾವುಗಳು ಸನಾತನ ಹಿಂದೂ ಧರ್ಮದವರಾಗಿ ನಾವು ಜಾಗೃತರಾಗಿದ್ದೇವೆ ಅನ್ನುವಂಥ ಸಂದೇಶವೂ ಸ್ಪಷ್ಟವಾಗಿ ಸಮಾಜದಲ್ಲಿ ನಾವು ಮೂಡಿಸ್ಬೇಕು.
ನಮ್ಮ ರಾಮನ ಬಗ್ಗೆ, ನಮ್ಮ ಭಗವದ್ಗೀತೆಯ ಬಗ್ಗೆ, ನಮ್ಮ ಸೀತೆಯ ಬಗ್ಗೆ, ನಮ್ಮ ಕೃಷ್ಣನ ಬಗ್ಗೆ, ನಮ್ಮ ಶ್ರದ್ಧೆ ಭಕ್ತಿಯ ದೇವರುಗಳ ಬಗ್ಗೆ ಯಾರಾದರೂ ಬೇಜವಾಬ್ದಾರಿಯಿಂದ ಹಗುರವಾಗಿ ಮಾತನಾಡಿ ನಮ್ಮ ಮಧ್ಯೆ ಒಡಕ್ ತರುವಂತ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ, ಮಾಡಿದ್ರೆ ಹುಷಾರನ್ನುವಂತ ಸ್ಥಿತಿ, ಜಾಗೃತ ಸ್ಥಿತಿ ನಮ್ಮಲ್ಲಿ ಬರಬೇಕು. ಆ ಸ್ಥಿತಿ ಬರಬೇಕು. ನಮ್ಮಲ್ಲಿ ಜಾತಿಯ ವಿಷಬೀಜವನ್ನು ಬಿತ್ತಿ ಭೇದ ಭಾವವನ್ನ, ಕಂದಕವನ್ನ ನಿರ್ಮಾಣ ಮಾಡ್ತಾ ಇರುವ ದೃಶ್ಯ ಇದೆ. ಆ ಒಂದು ಎಡಪಂಥೀಯ ವಿಚಾರಗಳನ್ನ ನಮ್ಮ ಮುಂದೆ ಇಟ್ಟು ನಮ್ಮನ್ನ ಈ ರಾಷ್ಟ್ರದ ಮುಖ್ಯವಾಹಿನಿಯಿಂದ ಬೇರ್ಪಡಿಸುವಂತ ಷಡ್ಯಂತ್ರಗಳು ನಕ್ಸಲ್ವಾದದ ಹೆಸರಿನಲ್ಲಿ, ಕಮ್ಯುನಿಸಂ ವಾದದ ಹೆಸರಿನಲ್ಲಿ ನಡೀತಾ ಇರೋದನ್ನು ನೋಡಿದ್ದೇವೆ. ಆದರೆ ಈ ಎಲ್ಲ ವಿಷಯಗಳ ಬಗ್ಗೆ ನಾವು ಜಾಗೃತರಾಗದೆ ಹೋದ್ರೆ ಮತ್ತೆ ಯಾವ ಕಷ್ಟವನ್ನ ನಮ್ಮ ಹಿರಿಯರು ಅನುಭವಿಸಿದ್ರೋ ಆ ಕಷ್ಟವನ್ನ ನಾವು ಅನುಭವಿಸಬೇಕಾದಂತ ದಿನಗಳು ಬರ್ಬೋದು. ನಮ್ಮ ಮುಂದಿನ ಪೀಳಿಗೆ ಅಂತೂ ನಿಶ್ಚಿತವಾಗಿ ಅನುಭವಿಸುತ್ತೆ. ಆ ಸ್ಥಿತಿ ತರೋದಕ್ಕೆ ನಾವು ಕಾರಣರಾಗಬಾರದು. ನಾವು ಇಂಥ ಸಂದರ್ಭದಲ್ಲಿ ಈ ಜಾಗೃತಿಯನ್ನ ಸಮಾಜದಲ್ಲಿ ಏನು ಕಾಣ್ತಾ ಇದ್ದೇವೋ ಇದನ್ನ ಬಲಿಷ್ಠವಾಗಿ ಸಂಘಟಿಸುವಂತ ಒಂದು ಪ್ರಯತ್ನ ಆಗ್ಬೇಕು. ಸಂಘಟಿತವಾದ ಶಕ್ತಿಯ ಎದುರುಗಡೆಯಲ್ಲಿ, ಜನಾಭಿಪ್ರಾಯದ ಎದುರುಗಡೆಯಲ್ಲಿ ನಮ್ಮ ಬಗ್ಗೆ ಮಾತನಾಡ್ತಾ ಇರುವಂತಹ ಆ ಶಕ್ತಿಗಳ ಎಚ್ಚರಗೊಳ್ಬೇಕು. ನಾವು ಹೀಗೆ ಮಾತನಾಡಿದ್ರೆ ನಡೆಯೋದಿಲ್ಲ ಅನ್ನೋದು ಸ್ಪಷ್ಟ ಆಗ್ಬೇಕು. ಅವ್ರಿಗೆ ಗೊತ್ತಿದೆ ನಮ್ಮ ಬಗ್ಗೆ ಹಗುರವಾಗಿ ಮಾತನಾಡೋರಿಗೆ ಹಣದಿಂದಲೋ, ಹೆಂಡದಿಂದಲೋ, ಜಾತಿಯಿಂದಲೋ, ಆಸೆ ಆಮಿಷಗಳಿಂದಲೋ ನಾವು ಕೊಂಡ್ಕೊಳ್ಬಹುದು ಅಂತ. ಆದ್ರೆ ಆ ಕಾಲ ಮುಗಿದಿದೆ, ಕೊಂಡ್ಕೊಳ್ಳೋ ಕಾಲ. ಈಗ ಸ್ವಾಭಿಮಾನ, ರಾಷ್ಟ್ರಾಭಿಮಾನ ಜಾಗೃತವಾಗಿರೋ ಕಾಲ ಬಂದಿದೆ ಅನ್ನೋದನ್ನ ನಾವು ತಿಳಿಸ್ಬೇಕು, ನಾವು ತಿಳಿಸ್ಬೇಕು. ಈ ರೀತಿಯ ಧರ್ಮಸಭೆಗಳ ಮೂಲಕ, ಈ ರೀತಿಯ ಪುಣ್ಯಕ್ಷೇತ್ರದ ಅಭಿವೃದ್ಧಿಯ ನಮ್ಮ ಆಧ್ಯಾತ್ಮಿಕ, ಧಾರ್ಮಿಕ, ಸಾಂಸ್ಕೃತಿಕ ಚಟುವಟಿಕೆಗಳ ಮೂಲಕ ನಾವು ನಂಬಬೇಕು, ನಾವು ಬಲಿಷ್ಠವಾಗಿ ಪ್ರತಿಪಾದಿಸಬೇಕು. ಯಾವುದಾದರೂ ಸಣ್ಣ ಪುಟ್ಟ ದೋಷ ದೌರ್ಬಲ್ಯಗಳಿದ್ರೆ ವಿಶ್ವಾಸದಲ್ಲಿ ನಾವು ಬಗೆಹರಿಸ್ಕೊಳ್ಬೇಕು, ವಿಶ್ವಾಸದಲ್ಲಿ ಸಮಾಜ ಮುನ್ನಡಿಬೇಕು, ಆ ಒಂದು ವಾತಾವರಣವನ್ನು ನಿರ್ಮಿಸಬೇಕು. ಬಂಧುಗಳೇ, ನಮ್ಮ ಮೇಲೆ ಬಹಳ ದೊಡ್ಡ ಜವಾಬ್ದಾರಿ ಇದೆ. ನಮ್ಮ ಶತ ಶತ ಶತಮಾನದ ಪೂರ್ವಜರ ತ್ಯಾಗ ಬಲಿದಾನ, ಅವ್ರ ಕನಸನ್ನ ನನಸು ಮಾಡುವಂತ ಆ ಹೊಣೆಗಾರಿಕೆ ಜವಾಬ್ದಾರಿ ನಮ್ದಿದೆ. ಛತ್ರಪತಿ ಶಿವಾಜಿ ಆ ಶೌರ್ಯದ ಸಾಹಸದ ಗಾದೆಗಳನ್ನು ಕೇಳಿದ್ರೆ ಯಾರಿಗೆ ಪ್ರೇರಣೆ ಬರೋದಿಲ್ಲ ಅಂತ ಹೇಳಿ. ಆಗ ಅನೇಕ ರಾಣಾ ಪ್ರತಾಪರಿಂದ ಹಿಡಿದು ಆಗಿರುವಂತ ರಾಜ ಮಹಾಬ ಮಹಾರಾಜರ ತ್ಯಾಗ ಬಲಿದಾನದ ಶೌರ್ಯದ ಹೋರಾಟವನ್ನ ನೆನಪಿಸಬೇಕು ನಾವು ನಮ್ಮ ಯುವ ಪೀಳಿಗೆಗಳಿಗೆ.
ಸ್ವಾತಂತ್ರ್ಯ ಕೇವಲ ಬ್ರಿಟಿಷರಿಂದ ಬಂದಿದೆ ಅಂತ ಅಲ್ಲ, ಸ್ವಾತಂತ್ರ್ಯ ಈ ಶತಶತಮಾನಗಳ ಒಂದು ತ್ಯಾಗ ಬಲಿದಾನದ ಹಿನ್ನೆಲೆಯಲ್ಲಿ ನಮಗೆ ಸಿಕ್ಕಿದೆ. ಗಾಂಧೀಜಿಯವರ ನೇತೃತ್ವದಲ್ಲಿ ನಡೆದಂತಹ ಹೋರಾಟದ ರೀತಿ ಒಂದಿರಬಹುದು, ಆದರೆ ಚಂದ್ರಶೇಖರ್ ಆಜಾದ್, ಸುಭಾಷ್ ಚಂದ್ರ ಬೋಸ್ರಂತ ಎಷ್ಟು ಜನ ತ್ಯಾಗಕ್ಕೆ ಬಲಿದಾನ ಮಾಡಿ ನಮಗೆ ಸ್ವಾತಂತ್ರ್ಯ ಬಂದಿದೆ ಅಂತ ಗೊತ್ತಿದೆ. ಹಾಗಾಗಿ ಸ್ವಾತಂತ್ರ್ಯವನ್ನು ಉಳಿಸ್ಕೊಂಡು ಸ್ವಾತಂತ್ರ್ಯದ ಸವಿಯನ್ನ ಜನರಲ್ಲಿ ಜನರಿಗೆ ತಲುಪಿಸಿ ಜನರಲ್ಲಿ ಒಂದು ಸಮಾನವಾದಂತಹ ಅವಕಾಶಗಳನ್ನ, ಭಾವನೆಗಳನ್ನ ಗೌರವಿಸುವಂತ ಸ್ಥಿತಿಗಳು ನಿರ್ಮಿಸೋದಕ್ಕೆ ನಾವೆಲ್ಲ ವಿಶ್ವಾಸದಿಂದ ಕಾರಣರಾಗಬೇಕು. ನಾವು ವಿಶ್ವಾಸದಲ್ಲಿ ಮುನ್ನಡೆದೇ ಸಾಧನೆಯನ್ನು ಮಾಡಿದ್ದೇವೆ. ಸಬ್ಕೆ ಸಾಥ್ ಸಬ್ಕಾ ವಿಶ್ವಾಸ್ ಸಬ್ಕಾ ಪ್ರಯಾಸ್ ನಮಗೆಲ್ಲ ಗೊತ್ತೇ ಇದೆ. ವಿಶ್ವಾಸದಲ್ಲಿ ಮುನ್ನಡೆಯೋದೇ ಭಾರತದ ಸನಾತನ ಹಿಂದೂ ಧರ್ಮದ ಬಹಳ ಮುಖ್ಯವಾದ ಉದ್ದೇಶ. ಸರ್ವೇ ಜನ ಸುಖಿನೋ ಭವಂತು, ವಸುದೈವ ಕುಟುಂಬಕಂ, ಇದೆಲ್ಲ ಆ ವಿಶ್ವಾಸದ ಮಾತುಗಳೇ. ಹಾಗಾಗಿ ನಾನು ಬಂಧುಗಳೇ ನಿಮ್ಮಲ್ಲಿ ಇಷ್ಟೇ ವಿನಂತಿ ಮಾಡಿಕೊಳ್ಳೋದು, ನಾವು ದೇವಸ್ಥಾನದ ಕಾರ್ಯಕ್ರಮವನ್ನ ಎರಡು ಮೂರು ದಿನಗಳು ಅದ್ಧೂರಿಯಾಗಿ ಮಾಡಿದ್ದೇವೆ. ಇಲ್ಲಿಯ ನೋಡ್ತಾ ಇದ್ರೆ ಗೊತ್ತಾಗತ್ತೆ ನಿಮ್ಮಲ್ಲಿ ಅದು ಎಷ್ಟು ಉತ್ಸಾಹದ ಅದ್ಧೂರಿಯಾದ ಕಾರ್ಯಕ್ರಮ ನೋಡಿ ಆನಂದಿಸಿ ನಮ್ಮ ಮೇಲಿನ ಜವಾಬ್ದಾರಿಯನ್ನ ಮರೆಯುವಂತ ಸ್ಥಿತಿ ಬರಬಾರದು ಅನ್ನೋದಕ್ಕೆ ನಾನು ಈ ಮಾತನ್ನ ನಾನು ಹೇಳಿದ್ದೇನೆ. ಕಳೆದ ಎರಡನೇ ತಾರೀಕಿನಿಂದ ನಾಳೆ ತನಕ ಈ ಒಂದು ಪುನರ್ ಪ್ರತಿಷ್ಠಾ ಅಷ್ಟಬಂಧ ಬ್ರಹ್ಮ ಕಲಶೋತ್ಸವವನ್ನ ಬಹಳ ಐತಿಹಾಸಿಕವಾಗಿ ಮಾಡಿದ್ದೀರಿ. ಆರ್ನೂರು ಐದ್ನೂರು ಆರ್ನೂರು ವರ್ಷಕ್ಕಿಂತ ಹಿಂದಿನ ಇತಿಹಾಸ ಇದೆ ನಮ್ಮ ಶ್ರೀ ಕೇತಪೈ ನಾರಾಯಣ ದೇವಸ್ಥಾನಕ್ಕೆ. ನಾನು ಹಿರಿಯರನ್ನೆಲ್ಲ ಕೇಳ್ತಾ ಇದ್ದೆ, ಈ ರೀತಿ ಪುನರ್ ಪ್ರತಿಷ್ಠೆ ಅಷ್ಟಬಂಧ ಕಾರ್ಯಕ್ರಮ ಯಾವಾಗ ಆಗಿತ್ತು ಅಂತ. ಹಿರಿಯರ ಯಾರ ನೆನಪಿನಲ್ಲಿಯೂ ಇಲ್ಲ ಯಾವಾಗ ಆಗಿತ್ತು ಇದು ಅಂತ. ನಾನು ನಮ್ಮ ಮೂಡುಭಟ್ಕಳದ ಮತ್ತು ನಮ್ಮ ಮುಟಳ್ಳಿಯ ಜನತೆಗೆ ನಾನು ಅಭಿನಂದಿಸ್ತೇನೆ, ಭಟ್ಕಳದ ಜನತೆಗೆ ಅಭಿನಂದಿಸ್ತೇನೆ. ನಮ್ಮ ಜೀವಿತಾವಧಿಯಲ್ಲಿ ಈ ಪುನರ್ ಪ್ರತಿಷ್ಠೆ ಅಷ್ಟಬಂಧ ಮಹೋತ್ಸವ ನಡೆದಿದೆ ಅನ್ನುವಂಥ ಪುಣ್ಯಕ್ಕೆ ನಾವು ಪಾತ್ರರಾಗಿದ್ದೇವೆ. ಹಾಗಾಗಿ ನೋಡಿ, ನಾವೇನೇ ಹೇಳ್ತಿದ್ದೇನೆ, ಹಿಂದೆ ಯಾರು ಮಾಡಿದ್ರು ಗೊತ್ತಿಲ್ಲ ಅಂತ. ಆದರೆ ನಾವು ಇವತ್ತು ಹೊಸ ಒಂದು ಇತಿಹಾಸವನ್ನು ಬರೆದಿದ್ದೇವೆ. ಮುಂದೆ ಅದನ್ನ ಮಾಡುವಾಗ ಈ ವೇದಿಕೆಯಲ್ಲಿರುವಂಥವರು, ನಾವು ಸಭೆಯಲ್ಲಿರುವಂಥವ್ರು, ನಾವೆಲ್ಲ ಸೇರಿ ಮಾಡಿದ್ವಿ ಮಾಡಿದ್ರು ಅನ್ನುವಂಥ ಒಂದು ಇತಿಹಾಸ ಸೃಷ್ಟಿಯಾಗಿದೆ ಮುಂದಿನವರಿಗೆ. ಹಾಗಾಗಿ ಬಹಳ ಅದ್ಭುತವಾದ ಕೆಲಸವನ್ನ ನೀವು ಮೂಡ್ಭಟ್ಕಣಿ ಮೂಡ ನಮ್ಮ ಭಟ್ಕಳದ ಮುಟಳ್ಳಿಯ ಭಾಗದ ಜನ, ಭಟ್ಕಳದ ಜನ ತಾವುಗಳು ಮಾಡಿದಿರಿ. ನಮ್ಗೆ ಗೊತ್ತಿದೆ, ಪುಣ್ಯ ಸ್ನಾನದಲ್ಲಿ ಯಾವ ಭೇದ ಭಾವ ಇಲ್ಲವೋ ಪ್ರಯಾಗರಾಜ್ಯದಲ್ಲಿ, ಹಾಗೇ ಶ್ರೀ ಕೇತಪೈ ನಾರಾಯಣನಲ್ಲೂ ಯಾವ ಭೇದ ಭಾವ ಇಲ್ಲದೆ ನಾವು ಈ ಕೆಲಸ ಮಾಡಿ ಆಗಿದೆ. ಬಹಳ ಸಂತೋಷದ ಅಭಿಮಾನದ ಸಂಗತಿ. ಅನೇಕರು ಯುವಕರು ತಿಂಗಳು ತಿಂಗಳಿಂದ ಇದೇ ಕೆಲಸವನ್ನ ಮಾಡಿ ಈ ಸ ಇವತ್ತಿನ ಯಶಸ್ಸಿಗೆ ಅವರೆಲ್ಲರೂ ಕಾರಣೀಕರ್ತರಾಗಿದ್ದಾರೆ. ಹಾಗಾಗಿ ಮತ್ತೆ ಮತ್ತೆ ನಾನು ನಿಮ್ಮೆಲ್ಲರಿಗೆ ನನ್ನ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಒಂದು ಜಾಗೃತ ಸಮಾಜದ ಮನಸ್ಥಿತಿಯನ್ನ ಸದಾ ಭಟ್ಕಳದಲ್ಲಿ ನಾವು ಕಾಪಾಡಿಕೊಳ್ಳುವಂತಹ ಒಂದು ಅವಶ್ಯಕತೆ ಇದೆ ಅನ್ನೋದು ನಮ್ಗೆ ಗೊತ್ತೇ ಇದೆ. ಅದನ್ನ ಮಾಡೋದಕ್ಕೆ ಮುಂದಾಗೋಣ. ನಾನು ಸಂಸದನಾಗಿ ಅಭಿವೃದ್ಧಿಯ ಕೆಲಸದಲ್ಲಿ ನಿಮ್ಮ ಜೊತೆಗಿದ್ದೇನೆ. ಅಭಿವೃದ್ಧಿ ಆಗಲೇಬೇಕು, ಸರ್ಕಾರದ ಸೌಲಭ್ಯಗಳು ಅರ್ಹ ಫಲಾನುಭವಿಗಳಿಗೆ ಅದು ಸಿಗಲೇಬೇಕು. ಅದಕ್ಕೆ ಬೇಕಾದಂಥ ಪ್ರಯತ್ನವನ್ನು ನಾನು ಮಾಡ್ತಾ ಇದ್ದೇನೆ, ಮುಂದೆಯೂ ಮಾಡ್ತೇನೆ. ಅದರ ಜೊತೆಯಲ್ಲಿ ಈ ರೀತಿಯ ನಮ್ಮ ಪುರಾತತ್ವ ಇಲಾಖೆಯ ಅಡಿಯಲ್ಲಿ ಬರುವಂತ ನಮ್ಮ ಕೇತಪ್ಪೈ ನಾರಾಯಣ ದೇವಸ್ಥಾನದ ಅಭಿವೃದ್ಧಿಗೂ ಸಹ ನಮ್ಮ ಪುರಾತತ್ವ ಇಲಾಖೆಯಿಂದ ಅನುದಾನವನ್ನು ತಂದು ಇನ್ನೂ ಹೆಚ್ಚು ಒಳ್ಳೇದು ಮಾಡೋದಕ್ಕೆ ಬೇಕಾದಂತಹ ಒಂದು ಸಹಕಾರವನ್ನ ನಿಮ್ಮ ಸಂಸದ್ನಾಗಿ ನಾನು ಕೊಡ್ತೀನಿ ಅನ್ನುವಂಥ ಮಾತನ್ನು ನಾನು ಈ ಸಂದರ್ಭದಲ್ಲಿ ಹೇಳ್ತಾ, ಉಳಿದೆಲ್ಲ ಅಭಿವೃದ್ಧಿ ಕೆಲಸಗಳನ್ನ ನಾವೆಲ್ಲ ಜೊತೆ ಸೇರಿ ಮಾಡೋಣ ಅನ್ನುವಂತಹ ಮಾತುಗಳನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ಪರಂ ಪೂಜ್ಯ ಶ್ರೀ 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 ರಾಜಶೇಖರಾನಂದ ಸ್ವಾಮೀಜಿಯವರು, ವಜ್ರದೇಹಿ ಮಠದ ಶ್ರೀಗಳು, ನಮ್ಮ ಭಟ್ಕಳಕ್ಕೆ ಅವರು ಅತ್ಯಂತ ಆತ್ಮೀಯರು. ಭಟ್ಕಳದ ಅನೇಕಾರು ಕಾರ್ಯಕ್ರಮಗಳಲ್ಲಿ, ನಾನು ಅನೇಕಾರು ಕಾರ್ಯಕ್ರಮಗಳಲ್ಲಿ ಅಂತ ಹೇಳಿದ್ರೆ ಅದು ಸತ್ಯವೇ, ಆದರೆ ಅನೇಕಾರು ಹೋರಾಟಗಳಲ್ಲಿಯೂ ನಮ್ಮ ಜೊತೆಗೆ ನಿಂತು ಬೆಂಬಲಿಸಿರುವಂಥವ್ರು. ಹಾಗಾಗಿ ನಾನು ಪೂಜ್ಯ ಸ್ವಾಮೀಜಿಯವರಿಗೆ ನೀವು ಬಂದು ಆಗಾಗ ನಮ್ಮನ್ನು ಜಾಗೃತಗೊಳಿಸಿ ನಮ್ಮ ಸಂಘ, ನಮ್ಮ ಧರ್ಮ ಸಂಸ್ಕೃತಿಯ ಆಧ್ಯಾತ್ಮಿಕ ವಿಷಯದಲ್ಲಿ ನಾವು ಮುಂದುವರಿಯೋದಕ್ಕೆ ಬೇಕಾದಂತಹ ಒಂದು ಪ್ರೇರಣೆಯನ್ನು ನೀಡಬೇಕು ಅಂತ ನಾನು ಸ್ವಾಮೀಜಿಯವರಲ್ಲಿ ಪ್ರಾರ್ಥಿಸ್ಕೊಳ್ತಾ, ಅವರು ಇಷ್ಟೆಲ್ಲ ಸಮಯ ಮಾಡ್ಕೊಂಡು ಬಂದಿದ್ದಾರೆ. ಹಾಗೆ ನೋಡಿದ್ರೆ ಅವ್ರ ಆಶೀರ್ವಚನ ಆದಮೇಲೆ ನಾನು ಮಾತಾಡ್ಲೋ ಬೇಡೋ ಅಂತ ನೋಡ್ತಾ ಇದ್ದೆ. ಆದರೆ ಅವ್ರು ಹೇಳಿದ್ರು ಪೂಜ್ಯ ಸ್ವಾಮೀಜಿಯವರು ಇಲ್ಲ ಮಾತಾಡಿ ಅಂತ. ಆ ಹಿನ್ನೆಲೆಯಲ್ಲಿ ನಾನು ಕೆಲವು ನನ್ನ ಅಭಿಪ್ರಾಯಗಳನ್ನು, ಭಾವನೆ ಮಾತುಗಳನ್ನು ನಿಮ್ಮ ಜೊತೆಗೆ ಹಂಚ್ಕೊಳ್ಳಿಂದಿ ಹಂಚ್ಕೊಂಡಿದ್ದೇನೆ. ನಾನು ವಿಶೇಷವಾಗಿ ತಾಯಂದಿರಲ್ಲಿ ವಿನಂತಿ ಮಾಡ್ಕೊಳ್ತೇನೆ, ನಿಮ್ಮ ಮಕ್ಕಳನ್ನ ಟಿ ವಿ ಮೊಬೈಲ್ ಎದುರುಗಡೆಗೆಲ್ಲಿ ಕೂಡಿಸಿ, ನಿಮ್ಮ ಮಾತು ಕೇಳೋದಿಲ್ಲ ಅಲ್ಲಿ ನಂಗೆ ಗೊತ್ತದೆ, ಆದರೂ ನಾನು ಹೇಳೋದು ಕಡಿಮೆ ಮಾಡಬಾರ್ದಲ್ಲ. ಹಾಗಾಗಿ ನೀವು ಅಪ್ಪ ಅಮ್ಮಂದಿರು, ಅಜ್ಜ ಅಜ್ಜಂದಿರು ನಮ್ಮ ಹುಡುಗರಿಗೆ ಭಜನೆಯನ್ನು ಕಲಿಸ್ಲಿಲ್ಲ ಅಂತಾದರೆ, ಸಂಸ್ಕಾರವನ್ನು ಕೊಟ್ಟಲಿಲ್ಲ ಅಂತಾದರೆ, ನಮ್ಮ ಸಂಸ್ಕೃತಿಯ ಪರಿಚಯವನ್ನು ಮಾಡಿಸಿಲ್ಲ ಅಂತಾದರೆ, ಅವರು ಈ ರೀತಿಯ ಕಾರ್ಯಕ್ರಮದಲ್ಲಿ ಸಕ್ರಿಯವಾಗಿ ತೊಡಕೊಳ್ಳುವಂತೆ ಮಾಡಿಲ್ಲ ಅಂತಾದರೆ ಅಪರಾಧಿಗಳ ಮಕ್ಕಳಾಗೋದಿಲ್ಲ, ನಾವುಗಳಾಗ್ತೇವೆ. ಹಾಗಾಗಿ ನನಗೆ ಗೊತ್ತಿದೆ, ಮಕ್ಕಳು ಪ್ರೀತಿಯಿಂದ ಪ್ರೀತಿಯಿಂದ ನೋಡಿ ನೋಡಿ ಅವರಿಗೆ ಆ ಕಠಿಣ ಮಾತುಗಳನ್ನು ನಮಗೆ ಹೇಳಲಿಕ್ಕಾಗದೆ, ಆ ರೀತಿ ಅವರನ್ನು ನಡೆಸ್ಕೊಳ್ಳಿಕ್ಕಾಗದೆ ಬಹಳ ಕಷ್ಟದ ಸ್ಥಿತಿಯಲ್ಲಿ ನಾವು ಇದ್ದೇವೆ.
ಹಾಗಾಗಿ ನಾವೆಲ್ಲರೂ ಅದೇನೇ ಕಷ್ಟ ಸುಖಗಳಿದ್ರೂ ನಮ್ಮ ಮಕ್ಕಳು ನಮ್ಮ ಮಕ್ಕಳೇ, ಅದೇ ಪ್ರೀತಿ ವಿಶ್ವಾಸದಿಂದ, ಅದೇ ಒಂದು ಅಭಿಮಾನದಿಂದ ನಮ್ಮ ಮಕ್ಕಳಿಗೆ ನಮ್ಮ ಸಂಸ್ಕೃತಿಯ ಪರಿಚಯ, ಸಂಸ್ಕಾರ ಆಗೋದಕ್ಕೆ ನಾವು ಕಾರಣರಾಗಬೇಕು. ಅದಕ್ಕೆ ಕೆಲವು ಕಠಿಣ ನಿಲುವನ್ನು ತಗೊಳ್ಳೇಬೇಕು. ಅಪ್ಪ ಅಮ್ಮ ಅಜ್ಜ ಅಜ್ಜಿ ಕುಟುಂಬದಲ್ಲಿರೋರು ಕಠಿಣ ನಿಲುವು ಅಂದ್ರೆ ನೀವು ಇನ್ನೆಂತ ಮ ಹೊಡಿಬೇಕೊಳ್ಳಲ್ಲ, ಅದು ಪಕ್ಕನೆ ಹೊಡೆಯೋದಾರು ನೀವು ಹೆಂಗೆ ಹೊಡಿತೀರಿ ಹೇಳಿ ನಮಗೆಲ್ಲ ಗೊತ್ತದೆ. ಅಪ್ಪ ಅಮ್ಮ ಇನ್ನು ಹೆಂಗೆ ಹೊಡಿತೀರು ಹುಡುಗರಿಗೆ, ನಾವೆಲ್ಲ ಹೊಡ್ಸ್ಕೊಂಡವ್ರೇ ಎಲ್ಲ ಗೊತ್ತಿಲ್ಲ ನಮಗೆ, ನಾವೆಲ್ಲರೂ ಇಲ್ಲಿ ಕುಳಿತವರು. ಹಾಗಾಗಿ ಪ್ರೀತಿಯಿಂದ ಅವರನ್ನು ತಿದ್ದಿ ತೀಡಿ ನಮ್ಮ ಈ ಮುಖ್ಯ ರಾಷ್ಟ್ರದ ಮುಖ್ಯವಾಹಿನಿಯಲ್ಲಿ, ನಮ್ಮ ಧರ್ಮ ಸಂಸ್ಕೃತಿಯ ಮುಖ್ಯವಾಹಿನಿಯಲ್ಲಿ ಅವರು ಬರುವಂತೆ ಇಚ್ಛಾಪೂರ್ವಕವಾಗಿ ನೋಡ್ಕೊಳ್ಬೇಕು. ಈ ಮಾತನ್ನ ನಿಮ್ಮ ಜೊತೆಯಲ್ಲಿ ಹಂಚ್ಕೊಳ್ತಾ, ನಾನು ತಾಯಂದಿರಿಗೆ ಇದು ಹೇಳದೆ ಅಂದರೆ ಪುರುಷರು ನಿಮಗೇನು ಹೇಳಲಿಲ್ಲ ಅಂತಲ್ಲ, ನಿಮ್ಗೆ ಗೊತ್ತದೆ ನೀವೇನೇನು ಮಾಡ್ತಿದ್ದೀರಿ ಮಾಡಬೇಕು ಹೇಳಿ. ಹಾಗಾಗಿ ನಾವೆಲ್ಲ ಸೇರಿ ಈ ವಿಷಯದಲ್ಲಿ ಒಂದು ಜಾಗೃತಿಯ ಕಾರ್ಯಕ್ರಮವನ್ನು ಸಮಾಜದಲ್ಲಿ ನಿರ್ಮಿಸೋಣ. ಭಟ್ಕಳದಲ್ಲಿ ನಾನು ನೋಡ್ತಾ ಇದ್ದೆ, ನಾನೀಗ ಸಂಸದನಾಗಿ ಇನ್ನು ಎಂಟತ್ತು ತಿಂಗಳುಗಳಷ್ಟೇ ಆಗಿದೆ. ನಾನು ಭಟ್ಕಳದಲ್ಲಿ ನಡೆಯುವಂತಹ ಧಾರ್ಮಿಕ ಆಧ್ಯಾತ್ಮಿಕ ಕಾರ್ಯಕ್ರಮದಲ್ಲಿ ಜಾತ್ರೆ, ನಿಮ್ಮ ಮಹೋತ್ಸವಗಳಲ್ಲಿ ಭಾಗವಹಿಸಿದಷ್ಟು ಬಹುಶಃ ನಮ್ಮ ಜಿಲ್ಲೆ ಇನ್ಯಾವ ತಾಲೂಕಿನಲ್ಲೂ ಭಾಗವಹಿಸಲಿಲ್ಲ. ನಾನು ಅಷ್ಟು ಭಟ್ಕಳದಲ್ಲಿ ಬಂದಿದ್ದೇನೆ ಈ ಎಂಟತ್ತು ತಿಂಗಳಲ್ಲಿ. ನಮ್ಮ ಅಧ್ಯಕ್ಷರಿಗೆ ನಾನು ಹೇಳ್ತೇನೆ, ನಮ್ಮ ಲಕ್ಷ್ಮೀನಾರಾಯಣಿಗೆ ಒಂದು ಪಟ್ಟಿ ಮಾಡಿಕೊಡ್ರಿ, ನಾನು ಎಲ್ಲೆಲ್ಲಿ ಬಂದಿದ್ದೆ, ಎಷ್ಟೆಷ್ಟು ಕಡೆ ಹೋಗಿದ್ದೇನೆ ಅಂತ. ಹಾಗಾಗಿ ನನಗೆ ಓಟಷ್ಟೇ ಜಾಸ್ತಿ ಬಂದದೆ ಹೇಳಲ್ಲ, ಇಷ್ಟು ಇನ್ಯ ನಾನು ಇಷ್ಟು ಓಡಾಡಿದ್ದೀನಿ ಅನ್ನೋದು ಅಷ್ಟೇ ಮುಖ್ಯವಾದಂಥದ್ದಿದೆ. ಹಾಗಾಗಿ ನಾವೆಲ್ಲ ಸೇರಿ ಒಳ್ಳೇದು ಮಾಡೋಣ, ಒಳ್ಳೇದನ್ನೇ ಮಾಡೋಣ. ವಿವೇಕಾನಂದರು ಹೇಳಿದ್ದಾರೆ, ಬಿ ಗುಡ್ do good ಅಂತ. ನಾವು ಒಳ್ಳೆಯವರಾಗಬೇಕಂತೆ ಮತ್ತು ಒಳ್ಳೆಯದನ್ನೇ ಮಾಡೋ ಮಾಡಬೇಕು, ಒಳ್ಳೆಯದನ್ನೇ ಮಾಡೋರ ಜೊತೆಗೆ ಇರಬೇಕು. ಹಾಗಾಗಿ ದೋಷ ದೌರ್ಬಲ್ಯಗಳು ಇದೆ ಸಮಾಜದಲ್ಲಿ, ಆದರೆ ಅದನ್ನು ಮೀರಿ ಒಳ್ಳೇದು ಮಾಡಬೇಕು ಅನ್ನೋದನ್ನ ಶ್ರೀ ಕೇತಪೈ ನಾರಾಯಣ ದೇವರಿಂದ ಆಶೀರ್ವಾದವನ್ನು ಪಡೆದು, ಪ್ರೇರಣೆಯನ್ನು ಪಡೆದು ಇವತ್ತಿನ ಗುರುಗಳ ಸಮ್ಮುಖದಲ್ಲಿ ನಾವೆಲ್ಲ ಸಂಕಲ್ಪಿತರಾಗಿ ಮುಂದೆ ಇನ್ನೂ ಹೆಚ್ಚು ಒಳ್ಳೆಯದು ಮಾಡಿ ಭಾರತದ ಜ್ಞಾನದ ಗುರು ಜಗತ್ತಿಗೆ ಆಗಬೇಕು, ಆ ಸಂಕಲ್ಪದೊಂದಿಗೆ ಮುಂದೆ ನಡೆಯೋಣ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ.
Namma R K TV ಸದೃಢ ಸಮಾಜಕ್ಕಾಗಿ. ಈ ಕಾರ್ಯಕ್ರಮ ತಮಗೆ ಇಷ್ಟವಾದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.